ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಸಕ್ಕರೆ ಕಾಯಿಲೆ ಇರೋರು ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡ್ಲೇಬೇಕು. ಡಯಾಬಿಟಿಕ್ ಪೇಷಂಟ್ಸ್ ಅನ್ನ ತಿನ್ನಂಗಿಲ್ಲ ಅಂತಾರೆ, ಆದ್ರೆ ಸಕ್ಕರೆ ಕಾಯಿಲೆ ಇರೋರು ಕೂಡ ಅನ್ನವನ್ನ ತಿನ್ಬೋದು. ಏನ್ ತಮಾಷೆ ಮಾಡ್ತಾ ಇದ್ದೀರಾ ಅಂತ ನೀವು ಕೇಳ್ಬೋದು. ನೋ ತಮಾಷೆ, ಇದು ಸತ್ಯ. ತಜ್ಞರೊಬ್ರು ಹೇಳಿದ್ದನ್ನ ನಾನ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಗೆ ಶುಗರ್ ಇದ್ರೂ ಅನ್ನವನ್ನ ತಿನ್ಬೋದು, ಏನು ಸಮಸ್ಯೆ ಆಗಲ್ಲ. ಆದ್ರೆ ಅನ್ನಕ್ಕೆ ಅದೊಂದು ವಸ್ತುವನ್ನ ನೀವು ಸೇರ್ಸಿ ತಿನ್ಬೇಕಾಗತ್ತೆ. ಏನದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಡಿಟೇಲ್ ಆಗಿ ತಿಳಿಸ್ಕೊಡ್ತೇನೆ. ಆ ಮೆಥಡ್ ಏನು ಅಂತಂದ್ರೆ, ನಿಮ್ಮೆಲ್ಲರ ಫೇವ್ರೆಟ್ ತುಪ್ಪ. ಇದನ್ನ ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ಬೇಕು. ಆದ್ರೆ ಹೆಂಗ್ ಬೇಕೋ ಹಂಗೆ ತುಪ್ಪವನ್ನ ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ನೋ ಹಾಗಿಲ್ಲ. ಅದಕ್ಕೂ ಒಂದು ನಿಯಮ ಅನ್ನೋದಿದೆ. ನೀವು ಅನ್ನವನ್ನ ಪ್ರಿಪೇರ್ ಮಾಡುವಾಗ ಅಕ್ಕಿಯನ್ನ ಚೆನ್ನಾಗಿ ನಾಲ್ಕೈದು ಸಾರಿ ವಾಶ್ ಮಾಡ್ಬೇಕು. ಅಕ್ಕಿಯನ್ನ ವಾಶ್ ಮಾಡಿದ ಮೇಲೆ ಒಂದು ಟೀ ಸ್ಪೂನ್ ತುಪ್ಪವನ್ನ ಆ ಅಕ್ಕಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನಂತರ ಒಂದ್ ಅರ್ಧ ಗಂಟೆ ಹಾಗೆ ಬಿಡ್ಬೇಕು. ನಂತರ ಆ ಅಕ್ಕಿಯಿಂದ, ಅಂದ್ರೆ ತುಪ್ಪ ಮಿಕ್ಸ್ ಮಾಡಿದ ಅಕ್ಕಿ ಇರುತ್ತಲ್ಲ, ಅದ್ರಿಂದ ಅನ್ನವನ್ನ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಶುಗರ್ ಅಷ್ಟು ಜಾಸ್ತಿ ಆಗಲ್ಲ. ಅದು ಹೇಗೆ ಅಂತ ನೀವು ಕೇಳ್ಬಹುದು. ಅದಕ್ಕೆ ಮೇನ್ ರೀಸನ್ ಏನು ಅಂತಂದ್ರೆ, ನಾವು ಅಕ್ಕಿಗೆ ತುಪ್ಪವನ್ನ ಹಾಕಿ ಮಿಕ್ಸ್ ಮಾಡಿದಾಗ ಅನ್ನಕ್ಕೆ ಒಂದು ಕವರಿಂಗ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇದ್ರಿಂದ ಅನ್ನ ತಿಂದ ತಕ್ಷಣ ಶುಗರ್ ಲೆವೆಲ್ ಜಾಸ್ತಿ ಆಗಲ್ಲ. ಇನ್ನೂ ಕೆಲವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಅನ್ನ ಮಾಡಿ ಊಟ ಮಾಡ್ಬೇಕಾದ್ರೆ ಅನ್ನಕ್ಕೆ ತುಪ್ಪ ಹಾಕಿ ಊಟವನ್ನ ಮಾಡ್ತಾರೆ. ಆದ್ರೆ ಇದು ಅಷ್ಟು ಹೆಲ್ಪ್ಫುಲ್ ಆಗಲ್ಲ. ಆದ್ರೆ ಅನ್ನ ಪ್ರಿಪೇರ್ ಮಾಡುವಾಗ್ಲೇ ಅದಕ್ಕೆ ತುಪ್ಪ ಹಾಕಿದ್ರೆ ಅದು ಕರೆಕ್ಟ್ ಆಗಿ ಸೆಟ್ ಆಗುತ್ತೆ. ಇನ್ನು ತುಪ್ಪದಲ್ಲಿ ಬ್ಯೂಟ್ರಿಕ್ ಆಸಿಡ್ ಜಾಸ್ತಿ ಇರುತ್ತೆ. ಇದು ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನ ಜಾಸ್ತಿ ಮಾಡುತ್ತೆ. ಅದೇ ರೀತಿ ತಿಂದ ಅನ್ನ ಒಂದೇ ಸಾರಿ ಡೈಜೆಷನ್ ಆಗಲ್ಲ, ಸ್ಲೋ ಆಗಿ ಡೈಜೆಷನ್ ಆಗುತ್ತೆ. ಇನ್ನು ತುಪ್ಪದಲ್ಲಿ ಒಳ್ಳೆ ಫ್ಯಾಟ್ ಇರುತ್ತೆ. ತುಪ್ಪವನ್ನ ಅನ್ನಕ್ಕೆ ಹಾಕಿದಾಗ ಜಾಸ್ತಿ ತಿನ್ನೋದಕ್ಕಾಗಲ್ಲ, ಕಂಟ್ರೋಲ್ ನಲ್ಲಿ ಇರಬಹುದು ಶುಗರ್ ಅನ್ನ. ಈ ರೀತಿ ಮೆಥಡ್ ಮಾಡುವಾಗ ನೀವು ಒಂದನ್ನ ಮಾತ್ರ ನೆನಪಲ್ಲಿ ಇಟ್ಕೊಳ್ಳೇಬೇಕು. ತುಪ್ಪವನ್ನ ಅನ್ನಕ್ ಸೇರ್ಸಿದ್ರೆ ಶುಗರ್ ಜಾಸ್ತಿ ಆಗಲ್ಲ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟು ತಿನ್ನೋ ಹಾಗಿಲ್ಲ. ಕ್ವಾಂಟಿಟಿ ಕಡೆ ಗಮನ ಕೊಡ್ಬೇಕು, ಲಿಮಿಟ್ ಅಲ್ಲಿ ತಿನ್ಬೇಕು. ಇಲ್ಲಿ ಕ್ವಾಂಟಿಟಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೂರರಿಂದ ನೂರೈವತ್ತು ಗ್ರಾಮ್ ಒಳಗೆ ಅನ್ನವನ್ನ ತಿನ್ಬೇಕು, ಇದಕ್ಕಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಬೇಡ. ಇದನ್ನ ಸುಮ್ನೆ ಹೇಳ್ತಿಲ್ಲ, ತಜ್ಞರೊಬ್ರು ಹೇಳಿದ್ದನ್ನ ನಾನ್ ನಿಮ್ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ಸ್ ಕೂಡ ಇದೆ, ನೀವು ಕೂಡ ಅದನ್ನ ಚೆಕ್ ಮಾಡಬಹುದು. ಒಂದ್ ವೇಳೆ ನಿಮ್ಗೆ ಶುಗರ್ ಇದೆ ಅಂತ ಅಂದ್ರೆ ಈ ಮೆಥಡ್ ಅನುಸರಿಸೋ ಮುನ್ನ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಅದೇ ರೀತಿ ನೀವು ಅನ್ನ ಪ್ರಿಪೇರ್ ಮಾಡುವಾಗ ಅಕ್ಕಿಗೆ ಸ್ವಲ್ಪ ಮೆಂತೆ ಹಾಕಿ ಅನ್ನ ಮಾಡಿದ್ರೂ ಕೂಡ ಒಳ್ಳೇದು. ಈ ರೀತಿ ಮಾಡೋದ್ರಿಂದ ಶುಗರ್ ಲೆವೆಲ್ ಒಂದೇ ಸಾರಿ ಜಾಸ್ತಿ ಆಗಲ್ಲ, ಕಂಟ್ರೋಲ್ ನಲ್ಲಿ ಇಟ್ಕೊಳ್ಬಹುದು. ಅದೇ ರೀತಿ ನಿಮ್ಗೆ ಶುಗರ್ ಇದೆ ಅಂತಂದ್ರೆ ಆದಷ್ಟು ವೈಟ್ ಅಕ್ಕಿಯನ್ನ ಅವಾಯ್ಡ್ ಮಾಡಿ, ಪಾಲಿಶ್ಡ್ ಅಕ್ಕಿ ಒಳ್ಳೇದಲ್ಲ. ಇದ್ರ ಬದಲಿಗೆ ಕೆಂಪಕ್ಕಿಯ ಅನ್ನ ಮಾಡಿ ತಿನ್ನಿ. ಅನ್ನ ತಿನ್ಬೇಕಾದ್ರೆ ತುಂಬಾ ವೆಜಿಟೇಬಲ್ ತಿನ್ನಿ, ಇದರಿಂದ ನಿಮ್ಗೆ ಇನ್ನೂ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ. ಅನ್ನ ಮಾತ್ರವಲ್ಲ, ಗೋಧಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಈ ಮೆಥಡ್ ನಲ್ಲಿ ಮಾಡಿ, ಆಗ ಒಂದೇ ಸಾರಿ ಶುಗರ್ ಜಾಸ್ತಿ ಆಗಲ್ಲ. ಇದ್ರ ಜೊತೆಗೆ ನಾರಿನಂಶ ಜಾಸ್ತಿ ಇರುವ ಫುಡ್ಗಳನ್ನ ತಿನ್ನಿ, ಆಗ ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ ನಲ್ಲಿ ಇರುತ್ತೆ. ಈ ವಿಡಿಯೋದಲ್ಲಿ ಸಕ್ಕರೆ ಕಾಯಿಲೆ ಇರೋರು ಅನ್ನವನ್ನ ಹೇಗೆ ಊಟ ಮಾಡಬಹುದು ಅನ್ನೋದನ್ನ ನಾನ್ ನಿಮ್ಗೆ ಹೇಳ್ದೆ. ಈಗ ಅನ್ನವನ್ನ ಯಾಕೆ ಜಾಸ್ತಿ ತಿನ್ಬಾರ್ದು ಅಂತ ಹೇಳ್ತಾರೆ ಅನ್ನೋದನ್ನ ನೋಡೋಣ. ಯಾಕೆ ಅಂದ್ರೆ ಅನ್ನದಲ್ಲಿ ಗ್ಲೈಸೆಮಿಕ್ ವ್ಯಾಲ್ಯೂ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಅನ್ನದಲ್ಲಿ ಜಾಸ್ತಿ ಇರುತ್ತೆ. ಇದರಿಂದ ಅನ್ನ ತಿಂದಾಗ ಶುಗರ್ ಲೆವೆಲ್ ಒಂದೇ ಸಾರಿ ಸಡನ್ ಆಗಿ ಜಾಸ್ತಿ ಆಗ್ಬಿಡುತ್ತೆ. ಹೀಗಾಗಿ ಅನ್ನವನ್ನ ಶುಗರ್ ಇರೋರು ತಿನ್ಬಾರ್ದು ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ. ತಿನ್ನೋ ಮುಂಚೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.